ನಮಸ್ಕಾರ ಸ್ನೇಹಿತರೆ, ಚೌಲ ಸಂಸ್ಕಾರದ ಬಗ್ಗೆ ಈ ಸಂಚಿಕೆಯಲ್ಲಿ ಹೇಳಬೇಕು ಅಂದುಕೊಂಡಿದ್ದೇನೆ. ಸೂರ್ಯನು ಸರ್ವ ಜೀವಗಳಿಗೂ ಜೈವಿಕ ವ್ಯಾಪಾರಗಳಿಗೂ ಮೂಲ ಎಂಬುದು ನಾವು ತಿಳಿದಿದ್ದೇವೆ. ಸೂರ್ಯನಲ್ಲಿ ಸೃಷ್ಟಿ, ಸ್ಥಿತಿ, ಲಯಗಳಿಗೆ ಬೇಕಾಗುವ ಎಲ್ಲ ಚೈತನ್ಯ ಗುಣಗಳು ಅಡಗಿದೆ. ಕಾಲದ ಪ್ರಥಮ ಸತ್ವ ಎಂದರೆ ನಾಕ್ಷತ್ರಿಕ ಚಲನದಿಂದ ಉಂಟಾಗುವ ಚೈತನ್ಯ. ಹೊರ ವಿಶ್ವದಿಂದ ಸುರಿಯುವ ವಿಶ್ವ ವಿಸರಣವು, ವಿಶ್ವ ವಿಕಿರಣವು, ಗ್ರಹ ನಕ್ಷತ್ರಗಳಿಂದ ಹೊರಹೊಮ್ಮುವ ಶಕ್ತಿ ಪ್ರಭಾವಗಳು ನಮ್ಮ ಮೆದುಳಿನ ಕೋಶಗಳ ಮೇಲೆ ಪ್ರಭಾವ ಬೀರುತ್ತೆ.
ಈ ವಿಶ್ವಕಿರಣವು ನಮ್ಮ ಜೀವಕೋಶಗಳ ಮಧ್ಯೆ ಘರ್ಷಣೆ ಮಾರ್ಪಾಡಾಗಿ ಒಂದು ಚೈತನ್ಯಯುಕ್ತವಾದ ವಿದ್ಯುತ್ ಶಕ್ತಿಯಾಗಿ ಮಾರ್ಪಾಡಾಗುತ್ತೆ. ಈ ವಿದ್ಯುತ್ ಶಕ್ತಿಯೇ ನಮ್ಮ ಚಲನ ವಲನದ ಮೇಲೆ, ದಿನದ ವಹಿವಾಟಿನ ಮೇಲೆ ಪ್ರಭಾವ ಬೀರುತ್ತೆ. ಮನುಷ್ಯನ ದೇಹವು ವಿದ್ಯುತ್ ಸ್ಥಾವರ ಇದ್ದಂತೆ. ವಿದ್ಯುತ್ತನ್ನು ಹರಿಸಲು ನಾವು ಲೋಹದ ತಂತಿಗಳನ್ನು ಬಳಸುತ್ತೇವೆ. ಹಾಗೆಯೇ ನಮ್ಮ ಕೂದಲು ಕೂಡ ದೇಹದ ವಿದ್ಯುತ್ ಪ್ರವಾಹ ಹರಿಸುವ ತಂತಿಗಳಿದ್ದಂತೆ. ಕೆಲವು ಜನರಿಗೆ ಇದು ಅರ್ಥರಹಿತ ಎನಿಸಬಹುದು, ಆದರೆ ಶಕ್ತಿಯ ಅವಲೋಕನಾ ದೃಷ್ಟಿಯಿಂದ ಸಾವಧಾನವಾಗಿ ಪರಿಶೀಲಿಸಿದರೆ ಇದರ ಬಗ್ಗೆ ತಿಳಿಯುತ್ತೆ. ಆ ಕಾರಣ ಅರಿತೇ ನಮ್ಮ ಪ್ರಾಚೀನ ಮಹರ್ಷಿಗಳು ಈ ಚೌಲ ಎನ್ನುವುದನ್ನು ಸಂಸ್ಕಾರ ರೂಪದಲ್ಲಿ ರೂಢಿಗೆ ತಂದರು. ಚೌಲವು ತುಂಬಾ ಪ್ರಮುಖವಾದ ಸಂಸ್ಕಾರ. ಮಗುವಿಗೆ ಮೊದಲ ಬಾರಿಗೆ ಕೂದಲನ್ನು ಕತ್ತರಿಸುವುದು. ಒಂದು ಗಿಡದ ಟೊಂಗೆಯನ್ನು ಕತ್ತರಿಸಿ ನೋಡಿ. ಕೆಲ ದಿನಗಳಲ್ಲಿ ಕತ್ತರಿಸಿದ ಟೊಂಗೆ ಉಳಿದ ಟೊಂಗೆಗಳಿಗಿಂತ ಹೆಚ್ಚು ಪ್ರಬಲವಾಗಿ ಬೆಳೆದಿರುತ್ತೆ. ಯಾಕೆಂದರೆ ಗಿಡದ ಪೋಷಣಾ ಸತ್ವವು ಹೆಚ್ಚಿನ ಪ್ರಮಾಣದಲ್ಲಿ ಗಿಡದ ಕತ್ತರಿಸಿದ ಭಾಗಕ್ಕೆ ಹರಿಯುವ ಪ್ರಕ್ರಿಯೆ ನಡೆಯುತ್ತೆ. ಆ ಕಾರಣದಿಂದ ಗಿಡದ ಕತ್ತರಿಸಿದ ಭಾಗ ಹೆಚ್ಚು ಪ್ರಬಲವಾಗಿ ಬೆಳೆದಿರುತ್ತೆ. ಹಾಗೆಯೇ ಕೂದಲು ಕೂಡ ಮೊದಲ ಸಲ ಕೂದಲು ಕತ್ತರಿಸಿದಾಗ ಕೂದಲಿನ ಕತ್ತರಿಸಿದ ಭಾಗಕ್ಕೆ ಮೊದಲ ಸಲ ವಿದ್ಯುತ್ ಪ್ರವಾಹಗಳು ಪ್ರವಹಿಸಲು ಆರಂಭವಾಗುತ್ತದೆ. ಕ್ರಮವಾಗಿ ಈ ಸಂಸ್ಕಾರಗಳನ್ನು ಮಾಡುವುದರಿಂದ ಮಗುವಿಗೆ ದೀರ್ಘಾಯುವನ್ನು ಕೊಡುತ್ತದೆ ಎನ್ನುತ್ತಾರೆ. ಇನ್ನೊಂದು ಉದಾಹರಣೆ ಕೊಡುತ್ತೇನೆ. ಆಧ್ಯಾತ್ಮಿಕ ಸಾಧನೆಯಲ್ಲಿ ತೊಡಗಿದವರು ಸಾಮಾನ್ಯವಾಗಿ ಗಡ್ಡ ಮೀಸೆ ಬೆಳೆಸಿಕೊಂಡಿರುವುದನ್ನು ನಾವು ನೋಡಿರುತ್ತೇವೆ. ನಮ್ಮ ದೇಹದ ಚೈತನ್ಯ ನಷ್ಟವಾಗಬಾರದು ಎಂಬುದೇ ಇದರ ಉದ್ದೇಶವಾಗಿದೆ. ತತ್ವರಹಿತವಾಗಿ ಯಾವಾಗೆಲ್ಲ ಕೂದಲು ತೆಗೆದರೆ ಕಣ್ಣಿನ ತೊಂದರೆ, ಜ್ಞಾಪಕ ಶಕ್ತಿಯ ನಷ್ಟ, ಕಿವುಡುತನ ಮುಂತಾದ ಅನೇಕ ದೈಹಿಕ ತೊಂದರೆಗಳು ಬರುವ ಸಾಧ್ಯತೆ ಇರುತ್ತೆ. ಆ ಕಾರಣದಿಂದ ತತ್ವಾಧಾರ ಅಥವಾ ಶಾಸ್ತ್ರಾಧಾರವಾಗಿ ಕ್ಷೌರಕರ್ಮವನ್ನು ಮಾಡಿಕೊಂಡಲ್ಲಿ ಅನೇಕ ದೈಹಿಕ ತೊಂದರೆಗಳನ್ನು ನಿವಾರಿಸಿಕೊಳ್ಳಬಹುದು. ಇವೆಲ್ಲವನ್ನು ಸೂಕ್ಷ್ಮವಾಗಿ ಗ್ರಹಿಸಿದರೆ ನಮ್ಮ ಪ್ರಾಚೀನ ಮಹರ್ಷಿಗಳಿಗೆ ಭೌತ ವಿಜ್ಞಾನದಲ್ಲಿ ಎಷ್ಟು ಪಾಂಡಿತ್ಯವಿತ್ತು ಎನ್ನುವುದು ತಿಳಿದು ಬರುತ್ತೆ.
ಚೌಲಕರ್ಮದಲ್ಲಿ ತಲೆಯ ಮೇಲೆ ಜುಟ್ಟನ್ನು ಬಿಟ್ಟು ಉಳಿದ ಕೂದಲನ್ನು ತೆಗೆಯುತ್ತಾರೆ. ಈ ಭಾಗದಲ್ಲಿ ಸಹಸ್ರಾರ ಚಕ್ರವಿರುತ್ತೆ. ಸಹಸ್ರಾರ ಚಕ್ರ ಚುರುಕುಗೊಳಿಸುವ ಉದ್ದೇಶವೂ ಇದರಲ್ಲಿ ಅಡಗಿದಂತಿದೆ. ಸಹಸ್ರಾರ ಚಕ್ರ ಚುರುಕುಗೊಂಡರೆ ನಮ್ಮ ಬೌದ್ಧಿಕ ಶಕ್ತಿ ಪ್ರಬಲವಾಗುತ್ತೆ. ನಮ್ಮ ವೈದಿಕ ಅನೇಕ ವಿಧಿಗಳಲ್ಲಿ ಈ ಜುಟ್ಟಿಗೆ ಹೆಚ್ಚಿನ ಮಹತ್ವವಿದೆ. ವೈದಿಕ ಕರ್ಮ ಮಾಡುವವರು ಜುಟ್ಟು ಬಿಡುವುದನ್ನು ನಾವು ಕಾಣುತ್ತೇವೆ. ಈ ಜುಟ್ಟಿನಿಂದ ವಿಶ್ವದಲ್ಲಿನ ಸತ್ವ ತರಂಗ ರೂಪದಲ್ಲಿ ಬ್ರಹ್ಮರಂಧ್ರದಿಂದ ನಮ್ಮೊಳಗೆ ಹರಿದು ಬರಲು ಸಹಾಯ ಮಾಡುತ್ತೆ. ಬುದ್ಧಿಶಕ್ತಿಯು ಜಾಗೃತವಾಗುತ್ತೆ. ಜುಟ್ಟಿಗೆ ಗಂಟು ಕಟ್ಟುವ ರೂಢಿ ಇದೆ. ಜಾಗೃತವಾದ ಬುದ್ಧಿಶಕ್ತಿಯು ಅಲ್ಲಿಯೇ ಉಳಿಯಬೇಕು ಎನ್ನುವುದು ಇದರ ಉದ್ದೇಶ. ಇದನ್ನು ಜುಟ್ಟಿಗೆ ಗುರುತಿನ ಗಂಟು ಹಾಕುವುದು ಎಂದು ಹೇಳಲಾಗುತ್ತೆ. ಈ ಸಂಸ್ಕಾರವನ್ನು ಜನ್ಮದಿಂದ ಮೊದಲನೇ, ಎರಡನೇ, ಮೂರನೇ, ಐದನೇ ವರ್ಷಗಳಲ್ಲಿ ಶುಭ ದಿನವನ್ನು ನೋಡಿ ಶುಭ ಮುಹೂರ್ತದಲ್ಲಿ ಚೌಲ ಸಂಸ್ಕಾರ ಮಾಡುವ ಪದ್ಧತಿ ಇದೆ. ಇತ್ತೀಚೆಗೆ ಉಪನಯನ ಸಮಯದಲ್ಲಿಯೇ ಈ ವಿಧಿಯನ್ನು ನಡೆಸುತ್ತಾರೆ. ಮಾಘ, ಫಾಲ್ಗುಣ, ವೈಶಾಖ, ಜ್ಯೇಷ್ಠ ಮಾಸಗಳು ಶುಭ. ಜನ್ಮ ಮಾಸ, ಅಧಿಕ ಮಾಸಗಳು ನಿಷಿದ್ಧ. ಶುಕ್ಲ ಪಕ್ಷ ಬಹುಳ ದಶಮಿಯವರೆಗೆ ಶುಭ. ದ್ವಿತೀಯ, ತೃತೀಯ, ಪಂಚಮಿ, ಸಪ್ತಮಿ, ದಶಮಿ, ಏಕಾದಶಿ, ತ್ರಯೋದಶಿ ಇವು ಪ್ರಶಸ್ತವಾದವು. ಬ್ರಾಹ್ಮಣರಿಗೆ ರವಿವಾರ, ಕ್ಷತ್ರಿಯರಿಗೆ ಕುಜವಾರ, ವೈಶ್ಯ ಶೂದ್ರರಿಗೆ ಶನಿವಾರ ಪ್ರಶಸ್ತ. ಬುಧ, ಗುರು, ಶುಕ್ರವಾರಗಳು ಎಲ್ಲರಿಗೂ ಶುಭ. ಶುಕ್ಲ ಪಕ್ಷದ ಸೋಮವಾರವೂ ಶುಭ. ಅಶ್ವಿನಿ, ಮೃಗಶಿರ, ಪುನರ್ವಸು, ಪುಷ್ಯ, ಹಸ್ತ, ಚಿತ್ರ, ಸ್ವಾತಿ, ಜ್ಯೇಷ್ಠ, ಶ್ರವಣ, ಧನಿಷ್ಠ, ಶತಭಿಷ, ರೇವತಿ ಈ ನಕ್ಷತ್ರಗಳು ಶ್ರೇಷ್ಠ. ಜನ್ಮ ನಕ್ಷತ್ರವೂ ನಿಷೇಧ.
ಮಗುವು ಐದು ವರ್ಷದೊಳಗಿನವನಾದರೆ ತಾಯಿಯು ಗರ್ಭಿಣಿಯಾಗಿರುವಾಗ ಚೌಲ ಸಂಸ್ಕಾರ ಮಾಡಬಾರದು. ಗುರುವು ಸಿಂಹರಾಶಿಯಲ್ಲಿರುವಾಗ ಚೌಲ ಸಂಸ್ಕಾರ ಮಾಡಬಾರದು. ತಾಯಿ ಗರ್ಭಿಣಿಯಾಗಿದ್ದಲ್ಲಿ ಮಗುವಿಗೆ ಚೌಲ ಮತ್ತು ಉಪನಯನ ಒಟ್ಟಿಗೆ ಮಾಡಿದರೆ ದೋಷವಿಲ್ಲ. ತಾಯಿಯು ರಜಸ್ವಲೆಯಾದಾಗ, ಮಗುವು ಆರೋಗ್ಯ ಪೀಡಿತನಾಗಿದ್ದರೆ ಚೌಲ ಸಂಸ್ಕಾರ ಮಾಡಬಾರದು. ಮೂರು ತಲೆಮಾರಿನ ಒಳಗಿನ ಕಾಲದಲ್ಲಿ ಉಪನಯನ ವಿವಾಹಗಳಂತಹ ಮಂಗಳ ಕಾರ್ಯಗಳು ಜರುಗಿದಾಗ ಮುಂದೆ ಆರು ತಿಂಗಳುಗಳ ಒಳಗೆ ಚೌಲ ಉಪನಯನ ಮಾಡಬಾರದು. ಪ್ರಸಂಗ ಬಂದರೆ ವರ್ಷಭೇದದಿಂದ ಆರು ತಿಂಗಳೊಳಗಾದರೂ ಮಾಡಬಹುದು. ನಾಲ್ಕು ತಲಾಂತರದ ಕುಲಗಳಲ್ಲಿ ಸಪಿಂಡೀಕರಣ, ಮಾಸಿಕ ಶ್ರಾದ್ದ, ಪ್ರೇತಕರ್ಮ ಇವು ಮುಗಿದ ಹೊರತು ಚೌಲ ಮೊದಲಾದ ಮಂಗಳ ಕಾರ್ಯಗಳನ್ನು ಮಾಡಬಾರದು.
ಒಂದೇ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದ ಇಬ್ಬರಿಗೆ ಚೌಲ, ಉಪನಯನ ಇತ್ಯಾದಿ ಸಮಾನ ಸಂಸ್ಕಾರಗಳನ್ನು ಒಂದೇ ವರ್ಷದಲ್ಲಿ ಮಾಡಬಾರದು. ಬೇರೆ ಬೇರೆ ತಾಯಂದಿರಿದ್ದಲ್ಲಿ ನಡೆಸಬಹುದು. ಕ್ಷೌರಕರ್ಮ ಮಾಡುವಾಗ ಪ್ರವರ ಸಂಖ್ಯೆಗನುಗುಣವಾಗಿ ಶಿಖೆಗಳನ್ನಿಡತಕ್ಕದ್ದೆನ್ನುತ್ತಾರೆ. ಉಪನಯನ ಕಾಲದಲ್ಲಿ ಮುಖ್ಯ ಶಿಖೆಯನ್ನಷ್ಟೇ ಇಟ್ಟು ಉಳಿದ ಶಿಖೆಗಳನ್ನು ತೆಗೆಯುವುದು, ಮಧ್ಯಭಾಗದ ಶಿಖೆಯನ್ನಷ್ಟೇ ಇಟ್ಟುಕೊಳ್ಳುವುದು. ಹೆಣ್ಣು ಮಕ್ಕಳಿಗೆ ಈ ಸಂಸ್ಕಾರ ಮಾಡುವುದು ಕಂಡು ಬಂದಿಲ್ಲ. ಧನ್ಯವಾದಗಳು.